ಹೀರೆಕಾಯಿ ಸಿಕ್ಕಿದೆ, ಒಂದು 2-3 ಬೆಂಡೆಕಾಯಿ ಸಿಕ್ಕಿದೆ ಅಷ್ಟೇ. ಕೊಯ್ರಿ ಕೊಯ್ರಿ ಅದೊಂದು.
ಇಲ್ಲೊಂದು ಮಿಡಿ ಐತಿ. ಇಲ್ಲೊಂದು ಮಿಡಿ ಐತಿ. ಇಲ್ಲೊಂದು ಮಿಡಿ ಐತಿ. ಹೇಗೆ ಬರೋಣ ಕೇಳು.
<laughs> ಕೇಳ್ಕೊಬ್ರಿ ಶಾಸ್ತ್ರ. Hello friends, good morning, welcome back to the channel Krupa Malnad. ನಾನು ಕೃಪಾ. ಊರಿಗೆ ಬಂದಿದ್ದೀನಿ ಅಂದರೆ ಎಲ್ಲರಿಗೂ ಗಿಡ ತೋರಿಸಿ ತೋರಿಸಿ ಅಂತಿರ್ತೀರಲ್ಲ, ಹಾಗಾಗಿ ಗಿಡನ ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು ಊರಿಗೆ ಹೊರಡೋ ದಿನ, ಹಬ್ಬ ಎಲ್ಲ ಮುಗೀತು, ಹಬ್ಬ ಎಲ್ಲ ಚೆನ್ನಾಗಾಯಿತು. ಹಬ್ಬದ ಎಫೆಕ್ಟ್ ಹೇಗಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನಾನು. ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಊರಿಗೆ ಹೋದಾಗೆಲ್ಲ ಊರಿನ ಬ್ಲಾಕ್ಕಿಂತನೂ ಫಸ್ಟ್ ಗಿಡಗಳ ತೋರಿಸಿ ಅನ್ನೋ ಒಂದು ಮಾತು ಬರುತ್ತೆ. ಅದ್ರ ಮಧ್ಯೆ ಹಾಕೋದು ಬೇಡ ಅಂತ ಹೇಳಿ ಇವತ್ತು ಊರಿಗೆ ಹೊರಡೋ ದಿನ ಕೊನೆ ವ್ಲಾಗಲ್ಲಿ ಇವತ್ತು ನಿಮಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. Good morning. Ganapati ಬಿಟ್ಟಾಯಿತು, ಈಗ ಊರಿಂದ ಹೊರಡೋ ದಿನ. ಚಿನ್ನಿ ಮಲಗಿದಾಳೆ ಇಡೀ ರಾತ್ರಿ. ಅವರು ಮಲಗಕ್ಕೆ ಬಿಟ್ಟಿಲ್ಲ ಚಿಕ್ಕಪ್ಪ. ರಾತ್ರಿ 2 ಗಂಟೆಗೆಲ್ಲ ಎಬ್ಬಿಸಿ, ಹುಡುಗರೆಲ್ಲ ಇರ್ತಾರೆ, ಜಾಗರಣೆ ಮಾಡ್ತಾರೆಲ್ಲ, ಅವರಿಗೆ ಬೋಂಡ ಗಿಂಡ ಎಲ್ಲ ಮಾಡಿಸಿ ಮಾಡಿದಾರಂತೆ. ನನಗೆ ತಲೆನೋವು, ಕೈ ಕಾಲು ನೋವು. ನಾನು ಫಸ್ಟ್ ಬೆಳಗ್ಗೆ ಫುಲ್ ಮೈ ಒದ್ದ ಆಯ್ತಲ್ಲ, ಸ್ನಾನ ಮಾಡೋಣ ಅಂತ ಬಂದು ನಾವು ಹಂಡೆ ಬೆಂಕಿ ಹಾಕಿರಲಿಲ್ಲಲ್ಲ, ಅಮ್ಮಂಗೆ ಸ್ನಾನಕ್ಕೆ ಅಂತ ಹಂಡೆ ಬೆಂಕಿ ಹಾಕಿದ್ದೆ. ಅಮ್ಮ ರಾತ್ರಿ ಸ್ನಾನ ಮಾಡಿದ್ರಲ್ಲ, ನೀರು ತಣ್ಣಗಿದ್ವು. ಇಬ್ಬರು ಬಂದು ಬಟ್ಟೆ ಚೇಂಜ್ ಮಾಡಿ ಓಡೋದ್ವಿ ಮತ್ತೆ ತಿಂಡಿ ಕೊಡೋಕ್ಕೆ ಅಂತ ಹೇಳಿ. ಆಮೇಲೆ ಈಗ ಅದೇ ಬೆಂಕಿ ಹಾಕ್ತಾಯಿದ್ದೀನಿ. ಏನಂದರೂ ಬೆಂಕಿ ಉರಿತಾನೇ ಇಲ್ಲ. ನಂಗಂತೂ ಸಾಕಾಗಿ ಹೋಗಿದೆ. ಅದಕ್ಕೆ ಅಮ್ಮಂಗಂದೆ, ಈ ಸಲ ಮಾತ್ರ ಒಂದೆರಡು ಆಳಕ್ಕೆ ಇದನ್ನು ತೆಂಗಿನ ಗರಿ ಕಟ್ಸಮ್ಮ ಅಂತ ಹೇಳಿ. ಅಚ್ಚೆ ವರ್ಷ ನಾನು ಹೇಳಿ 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 ಕಟ್ಸಿಟ್ಟಿದ್ದೆ. ಹೋದ ವರ್ಷ ನಾನು ಇರಲೇ ಇಲ್ಲ. ಶ್ರೇಯು ಹಾಸ್ಟೆಲಿಗೆ ಬಿಡೋಕ್ಕಾಗಿ ನಾನು ಸ್ವಲ್ಪ ಇಲ್ಲ ರಜದಲ್ಲಿ ಇರಲೇ ಇಲ್ಲಲ್ಲ, ಇಲ್ಲೇ ಇಲ್ಲ. ಒಂದು ಎರಡು ಹೊರೆ ಏನೋ ಅಚ್ಚೆ ವರ್ಷದ್ದೇ ಇತ್ತು, ಅದರಲ್ಲೇ ಇಷ್ಟು ದಿನ ತಳ್ಳಿದ್ವಿ. ಈಗ ಇಲ್ಲೂ ಇಲ್ಲ. ನಾನು ನಿನ್ನೆ ಹೋಗಿ ಒಂದು ಸ್ವಲ್ಪ ಕಡ್ಕೊಬಂದೆ, ಕಡ್ಕೊಬಂದು ಒಳಗೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನೇ ಹಾಕಿ ಬೆಂಕಿ ಹಾಕ್ತಾಯಿದ್ದೀನಿ. ಅದು ಹಸಿ ಬೇರೆ ಇದೆ, ಹಾಗಾಗಿ ಬಾಗ್ಲ ಹಾಕ ಮತ್ಲಾಗೆ. ಅಮ್ಮ ನೆಲ ಒರೆಸ್ತಾ ಇದ್ದಾರೆ, ಕಸ ಹೊಡೆದ್ಕೊಟ್ಟೆ, ನೆಲ ಒರೆಸ್ತಾ ಇದ್ದಾರೆ. ನಾನು ಅಷ್ಟು ಬಟ್ಟೆಗಳು ಒಗ್ದು ಹಾಕ್ಕೊಂಡೆ, ರಾಶಿ ಬಟ್ಟೆಗಳಿತ್ತು. ಮತ್ತು ಚಿನ್ನಿ ಅಲ್ಲಿ ನನ್ನ ತಂಗಿ ಬಟ್ಟೆ ಹಾಕ್ಕೊಂಡಿದ್ಲ, ಅದನ್ನು ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ. ಸ್ನಾನ ಮಾಡಿ ಮಲಗೋಣ ಅಂತ. ಹಬ್ಬದ ಎಫೆಕ್ಟ್ ಹೆಂಗಿದೆ ಅಂದರೆ ನಿಜ ಹೇಳ್ತಾ ಇದ್ದೀನಿ, ಚಿನ್ನಿ ಅದೇ ಅಂತ ಇದ್ಲು ನಾನು ಓಡಾಡೋದು ನೋಡಿ. ನಾನೇನಾದರೂ ಈಗ ಒಂಚೂರು ಅಡ್ಡ ಅದೇ ಅಂದರೆ ನಾನು ಹೇಳಲ್ಲ. ಹಾಗಾಗಿ ಬಿಸಿ ಬಿಸಿ ನೀರಲ್ಲೇ ಸ್ನಾನ ಮಾಡ್ಬೇಕು. ನಾನು ಫಸ್ಟು ಸ್ನಾನ ಮಾಡಿ ಮಲಗಬೇಕು. ನಿದ್ದೆನೇ ಇಲ್ಲ ನನಗೂ. ಬಂದಾಗೆ ನಾವು 12:30 ಆಗಿತ್ತು ಅನಿಸುತ್ತೆ, 12:30 1 ಆಗಿತ್ತು. ನಾನು ನಮ್ಮಮ್ಮ ಸುಮಾರು ಹೊತ್ತು ಅವರು ಅಲ್ಲಿ ಇದೆಲ್ಲ ಸುದ್ದಿ ಹೇಳಿದ್ರ. ಆಮೇಲೆ ಅಮ್ಮಗಂದ, ಅಮ್ಮ ನಮ್ಮ ಅಕ್ಕ ಬೇಕು ಸುಮ್ಮನಿರಮ್ಮ ಅಂದೆ. ಹಾಗಾಗಿ ನಿದ್ದೆ ಮಾಡಿದೆ ನಾನು. ಮತ್ತೆ ನನಗೆ 3:45ಗೆ ಎಚ್ಚರ ಆಯಿತು. ನಾನು ಎಚ್ಚರ ಆದ ತಕ್ಷಣ ಬಂದು ತಂಗಿಗೆ ಫೋನ್ ಮಾಡಿದೆ, ನಾನು ಎದ್ದಿದ್ದೀನಿ ಅಂತೇಳಿ. ಯಾಕಂದರೆ ಅವಳು ಕಳಿಸ್ತೀನಿ ಅಂದಿದ್ಲು ಯಾರನ್ನಾರು. ಆಮೇಲೆ ಅವಳು ಫೋನ್ ಮಾಡಿದ್ಲು, ಅವಳದ್ದು ನೆಟ್ವರ್ಕಲ್ಲಿ ಇರಲಿಲ್ಲ. ಆಮೇಲೆ ಇಲ್ಲ ಎದ್ದಿದ್ದೀನಿ ಅಂತ ಹೇಳಿದೆ. ಆಮೇಲೆ ಮತ್ತೆ ನನ್ನ ಚಿಕ್ಕಪ್ಪನ ಮಗನ ಕಳಿಸಿದ್ದ, ಕರ್ಕೊಬಾ ಅಂತ ಹೇಳಿ. ನಾನು ಬಿಸಿ ನೀರು ಕುಡಿದು ಬಟ್ಟೆ ಚೇಂಜ್ ಮಾಡಿ ಕುತ್ಕೊಂಡಿದ್ದೆ, ನೀರು ಕುಡಿತಾ ಇದ್ದೆ. ಅಷ್ಟೊತ್ತಿಗೆ ಚಿಕ್ಕಪ್ಪನ ಮಗ ಬಂದ. ನಾನು ಅವನು ಮುಂದೆ ಹೋದ್ವಿ. ಅಮ್ಮ, ಚಿಕ್ಕಮ್ಮ, ಪಕ್ಕದ ಮನೆ ಆಂಟಿ ಅವರಿಬ್ಬರು ಆಮೇಲೆ ಬಂದರು. ಯಾವ ವರ್ಷನೂ ಈ ಥರ ಆಗಿರಲಿಲ್ಲ ಗೊತ್ತಾ, ಗಣಪತಿ ಬಿಡ್ತಾ ಇದು ಎಂಥದ್ದು ಮಳೆ ಈ ಥರ ಬರೋದು. ನಮ್ಮ ಅತ್ತೆ ಅದೇ ಅಂತ ಇದ್ರು, ಜೀವ ನಾವು ಈಗ ಅವ್ರಿಗೆ ವಯಸ್ಸು ಬಂದಾಗಿಂದನು, ಬುದ್ಧಿ ಬಂದಾಗಿಂದನು ಈ ಥರ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹಿಂಗಾಗಿದೆ ಅಂತ. ಎಂಥ ಮಳೆ ಹೋಯ್ತಂದರೆ ನಿಲ್ಲಕ್ಕೆ ಆಗಲಿಲ್ಲ. ಆಮೇಲೆ ಒಂಥರ ಗಡಿಬಿಡಿ ಗಡಿಬಿಡಿ ಥರ ಆಯ್ತು. ಯಾವಾಗಲೂ ಪಟಾಕಿ ಹೊಡಿತಾ ತುಂಬ ಒಂಥರ ಚೆನ್ನಾಗಿರ್ತಾ ಇತ್ತು. ಈ ಸಲ ಪಾಪ ಪಟಾಕಿ ಹೊಡಿಯೋಕ್ಕೆ ಆಗಿಲ್ಲ, ಪಟಾಕಿ ಹಾಗೆ ಉಳ್ದಿದ್ದಾವಂತೆ. ನಾನಿನ್ನೂ ಅಲ್ಲೇ ಇದ್ದೀನಿ ನಮ್ಮ ಚಿಕ್ಕಪ್ಪನ ಮನೆಯಲ್ಲೇ. ನಮ್ಮ ಚಿಕ್ಕಪ್ಪ ಹೊರಟ್ನಲ್ಲ ಆವಾಗಂತಾನೆ ಹಾಂ ಪಟಾಕಿ ಸುಮಾರಿದ್ದಾವೆ. ನಮ್ಮಲ್ಲಿ ವರ್ಷದೊಡಕು ಮಾಡ್ತೀವಿ, ಅಂದರೆ ದೀಪಾವಳಿ ಆಗಿ ಒಂದಿನ ಅಲ್ಲ, ಅದ್ರ ನೆಕ್ಸ್ಟ್ ದಿನ ಕಾರ್ತಿಕ ಮಾಡ್ತಾರೆ, ದೇವಸ್ಥಾನದಲ್ಲಿ ದೀಪ ಹಚ್ತಾರೆ. ನಾವು ಅದಕ್ಕೆ ವರ್ಷದೊಡಕು ಅಂತ ಹೇಳ್ತೀವಿ ಹಳ್ಳಿ ಭಾಷೆಯಲ್ಲಿ. ಮತ್ತು ನಮ್ಮಲ್ಲಿ ದೀಪಾವಳಿ ಹಬ್ಬಕ್ಕೆ ದೀಪಾವಳಿ ಹಬ್ಬ ಅನ್ನಲ್ಲ, ದೊಡ್ಡಬ್ಬ ಅಂತಲೇ ಹೇಳೋದು. ಹಾಂ, ಮತ್ತು ದೊಡ್ಡಬ್ಬಕ್ಕೆ ಬಂದುಬಿಟ್ರಿ ಇದಕ್ಕೆ ವರ್ಷದೊಡಕಿಗೆಲ್ಲ ಬಂದುಬಿಡ್ರಿ ಅಂತ ನನ್ನ ಚಿನ್ನಿನ ಕರೀತಾಯಿದ್ರು. ಅದೇ ಶೋಭಂಟಿ ಅಂತ ಇದ್ರು. ನಾನೇನು ಪಾತ್ರೆನವ ತೊಳೆದು ಇಲ್ಲ, ಮೇಲೆ ದಬಾಕೇನೂ ಇಲ್ಲ, ನೀವು ಹಬ್ಬದ ಕರಿ ಈಗಲೇ ಶುರು ಮಾಡಿದ್ದೀರಾ ಅಂತ ಇದ್ದರು. ಹಾಗಾಯಿತು. ಅದೇ ಬಂದ್ವಿ. ಈಗ ನೀರು ಕಾದ ಮೇಲೆ ಚೆನ್ನಾಗಿ ಎರ್ಕೊಬೇಕು. ತಲೆ ಸ್ನಾನ ಮಾಡ್ಲೋ ಏನು ಮಾಡಲಿ ನೋಡ್ತಾಯಿದ್ದೀನಿ. ಮಾಡಿದ್ದೀನಿ ತಲೆ ಸ್ನಾನನ.
ಏನೋ ಗೊತ್ತಿಲ್ಲ, ಚೆನ್ನಾಗಿ ಎರ್ಕೊಂಡು ಒಂದು ಅರ್ಧ ಗಂಟೆ ಮಲಗ್ತೀನಿ. ಅದಕ್ಕೇ ನಿಮಗೆ ಫಸ್ಟು ಅಮ್ಮ ಗಿಡ ತೋರಿಸು ತೋರಿಸು, ಟ್ರೈಪೋಡ್ ಎಲ್ಲಿ ಇಟ್ಕೊಂಡಿದ್ದೀನೋ ಗೊತ್ತಿಲ್ಲ, ಗಿಡ ತೋರಿಸು ಅಂತಾರಲ್ವ. ನನಗೇನು ಗೊತ್ತಾ, ನಾನು ಕೆಲಸ ಮಾಡ್ತಾಯಿದ್ರೆ ಇಡೀ ದಿನ ಮಾಡ್ತಾನೇ ಇರ್ತೀನಿ. ನಾನೇನಾದರೂ ಒಂಚೂರು ಅಡ್ಡಾದೆ ಅಂದರೆ ನಾನು ಹೇಳೋದೇ ಇಲ್ಲ. ಚಿನ್ನಿ ಅದೇ ಅಂತ ಇದ್ಲು, ಕುಣಿ ಕುಣಿ ಊರಿಗೆ ಹೋಗಿ ಕುಂಟ್ಕಂತ ಓಡಾಡ್ಬೋದು ಅಂತ. ಈ ನಿನ್ನೆಯಿಂದ ಆಲ್ರೆಡಿ ಕುಂಟ್ತಾ ಇದ್ದೀನಿ, ಯಾಕಂದರೆ ಅವರಿಗೂ ಅಲ್ಲಿ ಆಗೋದಿಲ್ಲ ಪಾಪ ಕೆಲಸ ಮಾಡೋದಕ್ಕೆ. ಹಾಗಾಗಿ ಕೆಲಸ ಮಾಡಿದ್ವಾ ಎಲ್ಲ ಸೇರಿ ನಾವೊಂಚೂರು ಶಕ್ತಿ ಮೀರಿ ಕೆಲಸ ಮಾಡೋದು ಒಂಥರ. ನನಗೆ ನಿಧಾನ ಮಿಜಿ ಮಿಜಿ ಮಾಡೋಕ್ಕೆ ಇಷ್ಟ ಆಗಲ್ಲ, ನಾನು ಸ್ವಲ್ಪ ಪಟ ಪಟ ಆಗಬೇಕು ಹಂಗೆ ಮಾಡೋದ, ನಾವು ಶಕ್ತಿ ಮೀರಿ ಕೆಲಸ ಮಾಡೋದು. ಅದಕ್ಕೆ ತರಕಾರಿ ಎಲ್ಲ ಕೊಯ್ತಾ ಇದೆ. ಬೆಂಡೆಕಾಯಿ ಗಿಡದಲ್ಲೇ ನಾನು ಬಂದಾಗೆ ಕೊಯ್ಯಿ ಕೊಯ್ಯಿ ಅಂದ್ರೆ ಅಮ್ಮ, ನಾನು ಹೋಗ್ಬೇಕಿದ್ರೆ ಕೊಯ್ಕೊಂಡು ಹೋಗ್ತೀನಿ ಅಂದಿನಿ. ಎಲ್ಲ ಬೋಲ್ತು ಬಡ್ಡೆ ಆಗಿದ್ದಾವೆ. ಹೀರೆಕಾಯಿನೂ 2 ಬಿಟ್ಕೊಂಡಿದ್ದೆ, 4 ಹೀರೆಕಾಯಿ ಸಿಕ್ಕಿದ್ದಾವೆ. ಅದಕ್ಕೆ ತರಕಾರಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಮನೆಯವ್ರು ಎಷ್ಟೊತ್ತಿಗೆ ಬರ್ತೀನಿ ಏನು ಅಂತ ಹೇಳಿಲ್ಲ. ಒಂದಷ್ಟು ನುಗ್ಗೆ ಸೊಪ್ಪು ಕೊಯ್ಕೊಬರ್ಬೇಕು, ಅದೇನೋ ಸಂಜೆ ಕೊಯ್ತೀನೋ ಇವಾಗಲೇ ಕೊಯ್ಕೊ ಬರ್ತೀನೋ ಗೊತ್ತಿಲ್ಲ. ಒಂದಷ್ಟು ನುಗ್ಗೆ ಸೊಪ್ಪು ಕೊಯ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದಿದ್ದೀನಿ ಪಕ್ಕದ ಮನೆಯವ್ರು. ಹೀರೆಕಾಯಿ ಸಿಕ್ಕಿದೆ, ಒಂದು 2-3 ಬೆಂಡೆಕಾಯಿ ಸಿಕ್ಕಿದೆ ಅಷ್ಟೇ, ಅಷ್ಟೇ 3 ಬೆಂಡೆಕಾಯಿ. ಪಾತ್ರೆ ಇದಾವ ಚಿನ್ನಿದ್ ನೋಡಿ, ಎಲ್ಲ ಇಲ್ಲಿಲ್ಲೇ. ಎಂತ ಅಂದರೆ 11:30ಗೆ ಮಲಗಿದ್ದೀನಿ. ಚೆನ್ನಾಗಿ ಬಿಸಿ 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 ನೀರು ಹಾಕ್ಕೊಂಡು ಸ್ನಾನ ಮಾಡಿದೆ. ಚೆನ್ನಾಗಿ ಬೆಂಕಿ ಹಾಕಿದೆ. ಚೆನ್ನಾಗಿ ನೀರು ಕಾದ ಮೇಲೆ ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡಿದೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ತೊಳೆದೆ. ಅಮ್ಮ ಆಮೇಲೆ ಕಸ ಒಂದು ಹೊಡ್ಕೊಟ್ಟೆ, ನೆಲ ಅವರೇ ಒರೆಸ್ಕೊಂಡ್ರು. ಅವರು ಅಷ್ಟೇ ಎಮ್ಮೆ ಕರೆದು ಎಮ್ಮೆನ ಹೋಗಿ ಕಟ್ಟಿ ಬಂದು ಅವರು, ನಾನು ಸ್ನಾನ ಮಾಡಿದೆ, ಅವ್ರು ಎಷ್ಟೊತ್ತಿಗೆ ಸ್ನಾನ ಮಾಡಿದ್ರೋ ಗೊತ್ತಿಲ್ಲ. ನಾ ಮಾತ್ರ 11:30ಗೆ ಚೆನ್ನಾಗಿ ಸ್ನಾನ ಮಾಡಿ ಬಿಸಿ ಬಿಸಿ ನೀರು ಹಾಕ್ಕೊಂಡು ಮಲಗ್ಬಿಟ್ಟೆ. ಒಂದಷ್ಟು ಬಟ್ಟೆ ಕೂಡ ಬಿಸಿಲು ಬಿಟ್ಟಿತ್ತು ಅಂತ ಒಣಗಿಸಿದ್ದೆ, ಅದನ್ನೆಲ್ಲ ತೆಗೆದು ಒಳಗೆ ಹಾಕಿ ಮಲಗಿದೆ. ಯಾಕಂದರೆ ನಾನು ನಿದ್ದೆ ಮಾಡಿದಾಗ ಎಲ್ಲಾದರೂ ಮತ್ತೆ ಮಳೆ ಬಂದರೆ ಇರೋ ಬಟ್ಟೆನೂ ಇದಾಗ್ತವೆ ಅಂತ. ಕೆಲವೊಂದು ಬಟ್ಟೆ ಮಾತ್ರ ಒಣಗಿದ್ದಾವೆ, ಕೆಲವೊಂದು ಬಟ್ಟೆ ಎಲ್ಲ ಹಸಿ ಇದ್ದಾವೆ, ಅವನ್ನೆಲ್ಲೇ ಬಿಟ್ಟು ಹೋಗ್ತೀನಿ. ನೆಕ್ಸ್ಟ್ ಸಲ ಬಂದಾಗ ಒಯ್ಯೋಕ್ಕಾಗುತ್ತೆ. ಅವರು ಅದೆಲ್ಲ ಮಡಚಿ ಬೀರಲ್ಲಿ ಇಟ್ಟಿರ್ತಾರೆ, ಒಂಥರ ಮುಗ್ಗು ಥರ ಅನಿಸುತ್ತೆ, ಮತ್ತೆ ಹೋಗಿ ನಾನು ವಾಶ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಒಂದೊಂದು ಸಲ ಹಸಿ ಬಟ್ಟೆನೂ ಅಂದರೆ ಒಂದು ಮುಕ್ಕಾಲು ಭಾಗ ಎಲ್ಲ ಒಣಗಿರುತ್ತಲ್ಲ, ಆ ಬಟ್ಟೆಗಳನ್ನೆಲ್ಲ ಒಯ್ದು ಬಿಡ್ತೀನಿ. ನೋಡ್ತೀನಿ ಹೆಂಗಾಗಿದೆ ಅಂತ. ಇವಾಗ 2 ಗಂಟೆಗೆ ಎದ್ದು ಊಟ ಮಾಡಿದ್ವಿ. ಅಮ್ಮ ಕೋಸಂಬರಿ ಮಾಡಿ ಕೊಟ್ಟರು. ಹಳೆ ಮನೆಯಿಂದ ಸಾಂಬಾರು ತಂದಿದ್ವಿ ಅಲ್ಲ, ಅದನ್ನೇ ಹಾಕೊಂಡು ಊಟ ಮಾಡಿದೆ. ನಂಗೆ ಯಾಕೋ ಗೊತ್ತಿಲ್ಲ, ಹೊಟ್ಟೆ ಚಿನ್ನಿ ಬೆಳಗ್ಗೆಯಿಂದ ಅಂತ ಇದ್ಲು, ನಂಗೆ ಹೊಟ್ಟೆ ಒಂಥರ ತೊಳಸ್ತಾ ಇದೆ, ವಾಮಿಟ್ ಬಂದಂಗೆ ಆಗ್ತಾ ಇದೆ ಆಗ್ತಾ ಇದೆ ಅಂತ. ನನಗೂ ಹಾಗೆ ಅನ್ನಿಸ್ತು. ಅವಳು ಹಂಗೆ ಅಂದಿದ್ದಕ್ಕೆ ಹಂಗಾಯ್ತು, ಎಂತಕ್ಕೆ ಅಂತ ಗೊತ್ತಿಲ್ಲ. ನನಗೂ ಅಷ್ಟೇ ಊಟ ಹಂಗೆ ಒಳಗೆ ಹೋಗ್ತಿಲ್ಲ, ನನಗೆ ವಾಪಸ್ ಬಂದಂಗೆ ಅನ್ನಿಸ್ತಾ ಇತ್ತು. ನಾನು ಹಳೆ ಮನೆದೇ ಒಂಚೂರು ಸಾಂಬಾರು ಹಾಕ್ಕೊಂಡು ಊಟ ಮಾಡಿದೆ. ಅಮ್ಮ ಹೋಳಿಗೆ ಬೇಳೆ ಸಾರು ಹಾಕ್ಕೊಂಡು ಊಟ ಮಾಡು ಅಂದರು, ಹೋಳಿಗೆ ತಿನ್ನು ಅಂದರು. ಏನೂ ಇಲ್ಲ, ಚಕ್ಲಿ ಏನೂ ಬೇಡ ಅಂದೆ. ಆಗಲೇ ಮಾತ್ರ 11:30ಗೆ ಮಲಗ್ದವಳು 2 ಗಂಟೆಗೆ ಎದ್ದಿದ್ದೀನಿ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆಮೇಲೆ ಊಟ ಮಾಡಿನೂ ಮತ್ತೆ ಚಿನ್ನಿ ಮಲಗಿದ್ಲು. ಚಿನ್ನಿ ಅಂತೂ ಬೆಳಗ್ಗೆ ಮಲಗ್ದವಳು ಇನ್ನೂ ಎದ್ದಿಲ್ಲ, ಊಟ ಮಾಡೋ ಮತ್ತೆ ಮಲಗಿದ್ಲು. ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ಮಲಗಿದೆ. ಮಳೆ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಚಳಿ ಇದೆ. ಕಾಲಂದರೆ ಹೆಜ್ಜೆ ಕಿತ್ತಿಡೋಕ್ಕಾಗ್ತಿಲ್ಲ ನಂಗೆ, ಆ ಥರ ನೋವಾಗಿದೆ. ಹಂಡೆಲೂ ಚಿನ್ನಿನೂ ಸ್ನಾನ ಆಗಿಲ್ಲಲ್ಲ, ಬಿಸಿ ಬಿಸಿ ನೀರಿದೆ, ಹೋಗೋಣ ಬಿಸಿ ನೀರು ಹಾಕೊಳ್ಳೋಣ ಬರೋಣ. ಬಲಗಲ್ಲ ದಪ್ಪ ದಪ್ಪ ಆಗ್ಬಿಟ್ಟಿದೆ. ಅಲ್ಲಿ ಹಳೆ ಮನೇಲಿ ಓಡಾಡ್ತೀವಲ್ವ, ದೊಡ್ಡ ಮನೆ ಅಲ್ಲ, ಏನು ತರಕ್ಕೆ ಹೋದರೂ 1 ಕಿಲೋಮೀಟ್ರ್ ಓಡಾಡಬೇಕಾಗುತ್ತೆ, ಅಷ್ಟು ದೂರ ಆಗುತ್ತೆ ಎಲ್ಲ ಕಡೆನೂ. ಹೊರಗಡೆಯಿಂದ ಹಿಂದ್ಗಡೆ ಮನೆ ಗೊತ್ತಲ್ಲ ಎಷ್ಟು ದೂರ ಇದೆ ಅಂತ, ಹಳೆ ನೋಡಿದರಿಗೆ ಗೊತ್ತಿರುತ್ತೆ. ಅಲ್ಲಿಗೆ ಹೋಗ್ಬೇಕಲ್ವ, ಹಾಗಾಗಿ ಓಡಾಡಿ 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 ಎರಡೂ ಕಾಲು ಹೆಜ್ಜೆ ಇವತ್ತು ಕಿತ್ತಿಡೋಕ್ಕಾಗ್ತಿಲ್ಲ. ಚಿನ್ನಿ ಬೇರೆ ನಾಳೆ ಹೋಗ್ತಿದ್ದಾಳೆ. ಇವತ್ತು ಒಂದು ಹುಡುಗರು ಓಡಾಡಲ್ಲ, ಇಲ್ಲಾಂದರೆ ಬೈಕಲ್ಲಾರು ಓಡಾಡ ಹುಡುಗರು, ಹಳೆ ಮನೆ ಹುಡುಗರು ಎಲ್ಲ ದಬಾಕೊಂಡಿದ್ದಾರೆ ಅನ್ಸುತ್ತೆ ಇವತ್ತು. ಇನ್ನೆಲ್ಲ ನಾಳೆ ಬೆಳಗ್ಗೆ ಎದ್ದು ಹಾಸ್ಟೆಲಿಗೆ ಹೋಗೋರು ಒಂದಷ್ಟು ಜನ, ಇವತ್ತು ಒಂದಿಷ್ಟು ಜನ ಹೋಗ್ತಾರಂತ ಸಂಜೆ. ಯಾರ್ಯಾರು ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಾನು ಅದಕ್ಕೇ ಆಂಟಿ ಆಮೇಲೆ ಬಂದು ಮಡ್ಲಕ್ಕಿ ಹಾಕ್ಸ್ಕೊಂಡು ಹೋಗು ಅಂದರು. ಆಮೇಲೆ ಬರ್ತೀನೇ ಇಲ್ಲ ಗೊತ್ತಿಲ್ಲ ಆಂಟಿ, ಈಗಲೇ ಹಾಕಿ ಅಂತೇಳಿ ಬೆಳಗ್ಗೆ ಬರ್ತಾನೆ ಹಾಕ್ಸ್ಕೊ ಬಂದಿದ್ದೆ ಮಡ್ಲಕ್ಕಿ ನಾನು. ಒಳ್ಳೇದೇ ಆಯಿತು, ನಂಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಮನೆಯವರು 5 ಗಂಟೆಗೆ ಬರ್ತೀನಿ, 5:30 6 ಗಂಟೆಗೆ ಬರ್ತೀನಿ ಅಂದರು. ಟೈಮ್ ಈಗ 4:30. ನಾನು ಎದ್ದು ಬಂದೆ, ಏನಾದರೂ ಬಿಸಿ ಬಿಸಿ ಇದು ಕುಡಿಯೋಣ ಅಂತ. ಕಾಲು ಜಾಸ್ತಿ ನೋವಾಯಿತು. ಚಿನ್ನಿ ಹತ್ರ ಒಂಚೂರು ಹಬ್ಬತ್ತೆ ಅಂದೆ, ಅವಳು ಒಂಚೂರು ಹಬ್ಬತ್ತಿದ್ಲು. ಆಮೇಲೆ ನೋವಿಂದು ಎಂಥದ್ದು ಇಲ್ಲ, ಈ ದಪ್ಪ ಆಗಿಬಿಟ್ಟಿದೆ, ಈ ಥರ ಗಂಟು ಸ್ವಲ್ಪ ಇಷ್ಟು ದಪ್ಪ ಆಗಿಬಿಟ್ಟಿದೆ. ನಾಳೆ ಬೇರೆ ಚಿನ್ನಿನೂ ಹೋಗ್ತಾಳೆ, ಎಂತ ಮಾಡೋದೇನೋ. ನಾನು ಅದಕ್ಕೆ ನಾಡ್ದು ಹೋಗು ಅಂದೆ. ಏನಾಗುತ್ತೆ ಅಂದರೆ ಅವಳಿಗೆ ಈಗ ನಾಳೆ ಹೋದ್ರೂ ನಾಳೆ ಒಂದಿನ ಕಾಲೇಜ್ ತಪ್ಪುತ್ತೆ, ಮತ್ತು ಮಂಗಳವಾರ ಹೋಗೋಕ್ಕಾಗುತ್ತೆ. ಮಂಗಳವಾರ ಹೋದರೆ ಮಂಗಳವಾರ ಹೋಗೋಕ್ಕೆ ಬರಲ್ಲ, ಮತ್ತು ಬುಧವಾರ 2 ದಿನ ರಜೆ ಹಾಕ್ದಂಗೆ ಆಗುತ್ತೆ. ಇಲ್ಲ ಹೋಗ್ತೀನಿ ಅಂತಿದ್ಲು. ಅದೇ ಅವಳಿಗೆ ಎಂಥ ತಿಂಡಿ ಮಾಡಿಕೊಡೋದು ಏನೋ ಗೊತ್ತಿಲ್ಲ. ಹೊಸಲ್ದಂಗೆ ಮೆತ್ತನ ಚಪಾತಿನೇ ಮಾಡಿಕೊಡ್ತೀನಿ. ಎಡಿಟಿಂಗ್ ಕೂಡ ಆಗಿಲ್ಲ. ಊರಿಗೆ ಹೋಗಿ ಹೆಂಗೆ ಎಡಿಟಿಂಗ್ ಮಾಡ್ಕೊತೀನೋ ಏನು ಮಾಡ್ತೀನೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ನವಿಲು.
ನಾನು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ಚಿನ್ನಿ ಹತ್ರ ಹೋಗಿ ಮಲಗಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ನಮ್ಮನೇಲಿ ಹಳೆ TV ಹಾಳಾಗಿತ್ತದು, ಅಮ್ಮ ರಿಪೇರಿ ಮಾಡಿಸಿದ್ರು, ಅದು ಹಾಳಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಬರಬೇಕಿದ್ರೆ TV ತೊಗೊಬಂದರು. ನಾವು ಹೋದ ಸಲ ಬರಬೇಕಿದ್ರೆ ತರಬೇಕಾಗಿತ್ತು. ಹೋದ ಸಲ ನಾವು ಅರ್ಜೆಂಟಿಗೆ ಬೆಳಗ್ಗೆ ಬೇಗ ಬಂದುಬಿಟ್ವಲ್ಲ, ಹಾಗಾಗಿ ತರಲಿಲ್ಲ. ಹಾಗಾಗಿ ಹೊಸ ಟಿವಿನ ಅಪ್ಪ ಮಗಳು ಸರಿ ಫಿಕ್ಸ್ ಮಾಡಿದ್ರು. ನನ್ನನ್ನು ಕರೆದ್ರು. ನಾನು ಖಂಡಿತ ಬರೋದಿಲ್ಲ ಅಂತೇಳಿ ನಾನು ಹೇಳಲೇ ಇಲ್ಲ. ಡ್ರೆಸ್ ಮಾಡ್ಕೊಂಡು ಸುಮ್ಮನೆ ಹೊರಗಡೆ ಕಟ್ಟೆ ಮೇಲೆ ಕುತ್ಕೊಂಡಿದ್ದೆ.
ಚಿನ್ನಿ ಅದೇ ಅಂತ ಇದ್ಲು, 2 ದಿನ ಹಾಗೆ ಗುಡು ಗುಡು ಓಡಾಡ್ತಿದ್ದೆ, ಇವತ್ತು ಏನಾಗಿದೆ ನಿನಗೆ ಅಂತ ಇದ್ಲು. ನಾನು ಏನೋ ಲಗೇಜ್ ಕೂಡ ತಗೊಬಂದು ಕಾರಿಗೆ ಹಾಕೋದು ಏನೂ ಮಾಡಲಿಲ್ಲ. ಅವರೆಲ್ಲ ಹಾಕಿದ್ಮೇಲೆ ಹೋಗಿ ಆರಾಮಾಗಿ ಕುತ್ಕೊಂಡೆ ಮಾರಾಣಿ ಥರ. ಇದೊಂದು ಬೇಜಾರಾಗುತ್ತೆ ನನಗೆ, ನಿಜ ಹೇಳ್ತೀನಿ. ಚಿನ್ನಿ ಎಲ್ಲಾದರೂ ಇನ್ನೂ ರಜೆ ಬರ್ದಿದ್ದರೆ ಅಥವಾ ಏನಾದರೂ ರಜೆ ಇದ್ದರೆ ಆರಾಮಾಗಿ 2 ದಿನ ಇದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅದು ಆಗಲಿಲ್ಲ. ಯಾಕೋ ನಂಗೆ ಹೋಗೋಕ್ಕೂ ಮನಸ್ಸಿರಲಿಲ್ಲ. ಪ್ರತಿ ಸಲ ಬಂದಾಗೂ ಹೀಗೆ ಆಗುತ್ತಪ್ಪ, ಅದು ಎಂತಕ್ಕೆ ಅಂತ ಗೊತ್ತಿಲ್ಲ. ಏನೋ ನನಗೊಬ್ಳಿಗೆ ಹಾಗಾಗುತ್ತೋ ನಿಮಗೂ ಹಾಗೆ ಅನಿಸುತ್ತೋ ಅಂತ ಕಮೆಂಟಲ್ಲಿ ಹೇಳಿ. ನಾವು ಮನೆ ಬಿಟ್ಟಾಗ 6, 6:15 ಆಗಿತ್ತು ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ಅಂದಿದ್ದೆ, ನೀವು ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡ್ರಿ, ನಂಗೆ ಓಡಾಡೋಕ್ಕೆ ಬೇರೆ ಆಗೋದಿಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಅವ್ರ ಪಾಪ ನಂಗೆ ಏನೂ ಹೇಳಲಿಲ್ಲ. ಆದರೆ ನಾನೇ ಅವ್ರಿಗಿಂತ ಮುಂಚೆ ಹೊರಟು ಕುತ್ಕೊಂಡಿದ್ದೆ. ಈಗ ಊರ ಕಡೆ ಪಯಣ ಶುರುವಾಯಿತು. ಸಂಜೆ ಒಂದು ಊರು ನೋಡೋಕ್ಕೆ ಚಂದ ಅನಿಸುತ್ತೆ, ಆ ಗದ್ದೆ ಬೈಲು ಅದೆಲ್ಲ ಚೆನ್ನಾಗಿರುತ್ತೆ. ಹಾಗೆಯೇ ಸಂಜೆ ಬಂದಿದ್ದೀವಲ್ಲ, ಹಪ್ಪಳ ತಿಂದೆ ಕೂಡ ಸುಮಾರು ದಿನ ಆಗಿತ್ತು. ಹಾಗೆ ಚಿನ್ನಿ ಕೂಡ ಇದ್ಲಲ್ಲ, ಅದಕ್ಕೆ ಹಪ್ಪಳ ತಿಂದು ಹೋಗೋಣ ಅಂತ ಬಂದ್ವಿ. ಅವ್ರೀಗ ಅಂಗಡಿನ ಬೇರೆ ಕಡೆ ಮಾಡಿದ್ದಾರೆ, ಎಲ್ಲಿ ಅನ್ನೋದನ್ನು ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಸ್ವಾತಿ ಅಂತ ಹೇಳಿ, ಅವ್ರ ಹತ್ರ ನಾನು ಮಾತಾಡ್ತಾ ಇದ್ದೆ. ಚಿನ್ನಿ ಅದು ವಡ ತೊಗೊಂಡ್ಲು. ಹಾಗೆಯೇ ಈಗ ಅವರು ತುಂಬ ಥರದ ವೆರೈಟಿಗಳನ್ನ ಮಾಡ್ತಾ ಇದ್ದಾರೆ. ಹಾಲ್ಗರ್ಗೆನೂ ಕೂಡ ಮಾಡ್ತಾ ಇದ್ದಾರೆ. ಯಾರಿಗಾದರೂ ಬೇಕಾದರೆ ಅಲ್ಲಿ ನೀವು ತಿನ್ಬೋದು. ಇದು ಅಮ್ಮ ಮಾಡ್ತಾಯಿದ್ರು ವಡ, ಆ ಥರ ಇತ್ತು. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಆ ಥರದ್ದೆಲ್ಲ ಹಾಕಿ, ಈರುಳ್ಳಿ, ಕರಿಬೇವು ಅದೆಲ್ಲ ಹಾಕಿದ್ರು. ಅದಕ್ಕೆ ಚಟ್ನಿ ಜೊತೆ ಅದನ್ನ ಸರ್ವ್ ಮಾಡ್ತಾರೆ. ಮತ್ತು ಅವರು ಹಾಲ್ಗರ್ಗೆ ಕೂಡ ಮಾಡ್ತಾಯಿದ್ರು. ಮತ್ತು ಮಾಡಿ ಮಾಡಿ ಏನು ಇಟ್ಟಿರ್ತಿರ್ಲಿಲ್ಲ, ಬಿಸಿ ಬಿಸಿ ಇದನ್ನೇ ಮಾಡಿ ಕೊಡ್ತಾಯಿದ್ರು. ನೋಡಿ, ಹಪ್ಪಳನೂ ಒಂದಷ್ಟು ಹೊಯ್ದು ಇಟ್ಕೊಂಡಿದ್ರು. ಅದಕ್ಕೆಲ್ಲ ನಮಗೆ ಈಗ ಎಣ್ಣೆ ಹಾಕಿ ಕೊಡ್ತಾ ಇದ್ದಾರೆ. ನಾವು ಒಂದು ಸ್ವಲ್ಪ ತೊಗೊಂಡ್ವಿ. ನೋಡಿ, ಈ ಥರ ಇರುತ್ತೆ ಹಾಲ್ಗರ್ಗಿನ. ನಾನು ಹಬ್ಬದಲ್ಲಿ ಮಾಡೋದು ತೋರಿಸಿದ್ದೆ ಅಲ್ಲ, ನಿಮಗೆ ಏನಾದರೂ ಟ್ರೆಡಿಷ್ನಲ್ ಆಗಿರೋದು ತಿನ್ನಬೇಕು ಅಂತ ಅನಿಸಿದ್ರೆ ನೀವು ಇಲ್ಲಿ ಆರಾಮಾಗಿ ಬಂದು ತಿನ್ನಬಹುದು. ತುಂಬ ಜನ ನನ್ನ ವೀಡಿಯೋ ನೋಡಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಂಗೆ ಅವಾಗ ತುಂಬಾ ಖುಷಿ ಆಯಿತು. ಏನೋ ಒಂದು ನಾನು ಹೇಳಿದ್ದಕ್ಕೆ ಜನ ನಮ್ಮನ್ನ ಬರ್ತಾ ಇದ್ದಾರಲ್ವ, ನಾವು ಒಂಥರ ಅದು ಹೇಳೋಕ್ಕಾಗಲ್ವಲ್ಲ, ಆ ಥರ ಖುಷಿ ಅಂತ ಅನ್ನಿಸ್ತು. ನೋಡಿ, ಅವ್ರು ಹೆಚ್ಚಿಗೆ ಏನು ಮಾಡಿಟ್ಟಿರಲಿಲ್ಲ. ಬೇಕು ಅಂತ ಹೇಳಿದ ತಕ್ಷಣ ಈ ಥರ ಬಿಸಿ ಬಿಸಿಯಾಗಿ ಮಾಡಿ ಇಡ್ತಾಯಿದ್ರು. ಸಾಗರದಲ್ಲಿ ನಿಮ್ಗೆ ಯಾರಿಗಾದರೂ ಈ ಥರ ಟ್ರೆಡಿಷ್ನಲ್ ಫುಡ್ ತಿನ್ನಬೇಕು ಅಂತ ಅನಿಸಿದ್ರೆ ಖಂಡಿತ ಇವ್ರ ಅಂಗಡಿಗೆ ಬಂದು ತೊಗೊಳ್ಳಿ. ಹಾಗೆಯೇ ನಾವು ಕೂಡ ತೊಗೊಂಡ್ವಲ್ಲ, ಅಲ್ಲೆಲ್ಲಾದರೂ ಕಾರ್ ನಿಲ್ಲಿಸ್ತೀನಿ ಅಂದರು. ನಿಲ್ಲಿಸೋ ತನಕ ನಮಗೆ ಪುರ್ಸೊತ್ತಿರೋದಿಲ್ಲಲ್ಲ, ಹಾಗಾಗಿ ಫಸ್ಟು ನಾನು ಹಪ್ಪಳನ ತಿಂತಾ ಇದ್ದೀನಿ.
ಮಸ್ತಿದ್ದಾವೆ ಹಪ್ಪಳ. ಅಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಸ್ವಾತಿ ಅಂತ. ನಮ್ಮನೆಗೆ ಮೂಡ್ಗೋಡಿಗೆ ಬಂದಿದ್ರು, ಆಚೆ ವರ್ಷ ಬಂದಿದ್ರು, ಬೆಳಗ್ಗೆನೆ ಬಂದಿದ್ರು. ನಮ್ಮ ಚಿಕ್ಕಮ್ಮ ಇದ್ಲಲ್ಲ ಆವಾಗ ಬನವಾಸಿಯವರು. ಅವ್ರೀಗ ಶಿವಮೊಗ್ಗ ಬಿಟ್ಟು, ಸಾರಿ ಬೆಂಗಳೂರು ಬಿಟ್ಟು ಇಲ್ಲೇ ಇದ್ದಾರಂತೆ, ಸಿರ್ಸಿಲಿದ್ದಾರಂತೆ. ಅವರು ಸಿಕ್ಕಿದ್ರು. ಅವರು ಅದೇ
ಅವ್ರು ಏನಕ್ಕೆ ಬಂದಿದ್ರು?
ಅವರು ಶಿವಮೊಗ್ಗ ಹೋಗಿದ್ರಂತೆ, ನನ್ನ ವಿಡಿಯೋ ನೋಡಿದ್ರಾ, ಹಾಗಾಗಿ ಇಲ್ಲಿ ಹಪ್ಪಳಕ್ಕೆ ಅಂತ ಬಂದಿರಂತೆ. ಎಂಥ ರೋಡ್ ಅಂದರೆ SBM ರೋಡಾ? SBM ರೋಡಲ್ಲಿರೋದು ಹೇಳ್ಬಿಡ್ತೀನಿ, ಯಾಕಂದ್ರೆ ನಂಗೆ ಮರ್ತೋಗ್ಬಿಡ್ತಾ ಆಮೇಲೆ. ಯಾರಿಗಾದ್ರೂ ಬೇಕಾದರೆ ತೊಗೊಳ್ಳಿ. ತುಂಬ ಜನ ವಿಡಿಯೋ ನೋಡಿ ನೋಡಿ ಬರ್ತಾ ಇದ್ದಾರೆ ಅಂದರು. Thank you so much ಹೋಗ್ತಾ ಇರೋದಕ್ಕೆ ಅಲ್ವಾ. ಆ ಥರದವರಿಗೆ ಒಂದು ಹೆಲ್ಪ್ ಆಗುತ್ತೆ ಅಲ್ವಾ. ಅದೇ ಈಗ ತುಂಬ ಥರ ಎಲ್ಲ ಮಾಡ್ತಾ ಇದ್ದಾರೆ. ಹೋಗಿ ನಮ್ಮ ಲಿಂಗಾಯತರು ಟ್ರೆಡಿಷ್ನಲ್ ಅಡುಗೆ ನೀವು ತಿನ್ಬೇಕು ಅಂದರೆ ಅಲ್ಲಿಗೆ ಹೋಗಿ. ಇದೆಲ್ಲ ತುಂಬ ಅಪರೂಪ. ಹಾಲ್ಗರ್ಗೆ ಆಗಲಿ, ವಡೆನೂ ಅಷ್ಟೇ ವಡೆ ಇವಳು ತಿನ್ಲಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹಾಲ್ಗರ್ಗೆ ಆಮೇಲೆ ನಮಗೆ ಟೇಸ್ಟ್ ನೋಡೋಕೆ ಕೂಡ ಕೊಟ್ಟರು ಒಂದು, ನಾನು ತೊಗೊಂಡ್ಲಿಲ್ಲ. ಅಂದ ಒಂದು ಸ್ವಲ್ಪ ತಿಂದೆ ಅಷ್ಟೇ. ಅವರು ಸ್ವಾತಿ ಅವರು ತೊಗೊಂಡ್ರು ಒಂದು, ಅದ್ರಲ್ಲಿ ನಂಗೆ ಒಂಚೂರು ಅವರೇ ಕೊಟ್ಟರು ಟೇಸ್ಟ್ ನೋಡಿ ಅಂತ ಹೇಳಿ. ನಮ್ಮನೆಯವ್ರು ಕಾಫಿ ಕುಡಿಯೋಣ ಅಂದರು, ಬೇಡ ಅಂದೆ. ಯಾಕಂದರೆ ಮನೆಯಲ್ಲೂ ಕುಡ್ದಿದ್ದೆ ನಾನು, ಒಂದು ಟೀ ಕುಡ್ದಿದ್ದೆ, ಒಂದು ಕಾಫಿ ಕುಡ್ತಿದ್ದೆ.
ಗ್ಲಾಸ್
ಇಲ್ಲಾಂದರೆ ಎಲ್ಲಿ ಬೇಕಾದ್ರೆ ಎಸಿಬೋದು, ಯಾಕಂದರೆ ದನನೂ ತಿನ್ನುತ್ತೆ ಬಾಳೆ ಎಲೆ. ಅದಕ್ಕೆ
ಇನ್ನೊಂದು ತಕೋ.
ನಾವು ಅದಕ್ಕೆ ಪ್ಲ್ಯಾನ್ ಮಾಡೇ ಬಂದಿದ್ದು. ಚಿನ್ನಿ ಹಪ್ಪಳ ಕೊಡಿಸ್ತೀರಾ?
ಸಾಕು ಸಾಕು, ಖಾಲಿ ಆಗಲಿ.
ಕೊಡಿಸ್ತೀರಾ ಅಂದು. ಇದೆಲ್ಲ ಖಾರದ ಪುಡಿ ಇದು ಹಂಗೆ ಹಂಗೆ ಗಂಟು ಗಂಟೆ ಐತೆ. ಅವರೇ ಹೇಳಿದ್ರು ಪಾಪ, ಹೋದ ತಕ್ಷಣ ಆರಾಮ ಅಂತೆಲ್ಲ ಕೇಳಿ ನನ್ನ ತುಂಬ ಜನ ಬರ್ತಾ ಇದ್ದಾರೆ ಅಂತ ಕೂಡ ಹೇಳಿದ್ರು.
ಹಾಗೆಯೇ ಹಪ್ಪಳ ತಿಂದು ಹೊರಟ್ವಿ. ರಾತ್ರಿ ಆಗಿತ್ತು. ನಾವು ಮನೆಗೆ ಹೋದಾಗ ಎಷ್ಟು ಗಂಟೆ ಆಗಿತ್ತು ಏನೋ ಗೊತ್ತಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಚಿನ್ನಿ ಹೊರಡೋದಿತ್ತಲ್ಲ. ಹಾಗಾಗಿ ನಾನು ರಾತ್ರಿ ಅನ್ನ ಮಾಡಿದೆ ಸ್ವಲ್ಪ, ಬಂದು ಮೆತ್ತನ ಚಪಾತಿ ಮಾಡಿಕೊಡೋಣ ಅಂತ. ನಿಜ ಹೇಳ್ತೀನಿ, ಮೆತ್ತನ ಚಪಾತಿ ಮಾಡೋದಲ್ಲ, ನಾನೇ ಮೆತ್ತಗಾಗಿ ಹೋಗಿದ್ದೆ. ಹೇಳೋಕ್ಕೆ ಬೇಡ ಥರ ಅನ್ನಿಸ್ತಾ ಇತ್ತು. ನಮ್ಮನೆಯವರು ಇಡ್ಲಿ ವಡ ಕೊಟ್ಟು ಕಳಿಸೋಣ ಹೋಟ್ಲಲ್ಲೇ ತೊಗೊಂಡು ಅಂತ ಅಂದರು. ನನಗೆ ಯಾಕೋ ಮನಸ್ಸು ತಡಿಲಿಲ್ಲ, ಹಾಗಾಗಿ ಟೊಮೆಟೊ ಬಿರಿಯಾನಿ ಮಾಡೋಣ ಅಂತ ಬಂದೆಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ತರಕಾರಿ ಎಲ್ಲ ಹೆಚ್ಚಿ ಕೊಟ್ಟರು. ಇಬ್ಬರು ಸೇರಿ ಬಂದು ಪುದೀನಾನ ಕೊಯ್ತಾ ಇದ್ವಿ. ಯಾಕಂದರೆ ಏನೂ ಪ್ಲ್ಯಾನ್ ಇಲ್ಲಲ್ಲ, ಇದೊಂಥರ ಅನ್ಪ್ಲ್ಯಾನ್ಡ್ ಆಗೋಯ್ತು. ಹಾಗಾಗಿ ನಾವು ಮೆತ್ತನ ಚಪಾತಿ ಮಾಡಿಕೊಂಡ್ರೆ ನಮಗೂ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅಂದ್ಕೊಂಡೆ. ಅದೇ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅಲ್ವಾ, ಹಾಗಾಯಿತು. ಟೊಮೆಟೊ ಬಿರಿಯಾನಿಗೆ ನಾನು ಶುಂಠಿ ಹಾಗೆ ಬೆಳ್ಳುಳ್ಳಿ ಒಂದು 3 ಟೊಮೆಟೊನ ಹಾಕಿ ರುಬ್ಕೊಂಡು ಅದು ಎಲ್ಲಿ ಹಾರುತ್ತೋ ಅಂತ ಹೆದರುತ್ತಾ ಇದ್ದೆ. ಯಾಕಂದರೆ ಸಣ್ಣ ಮಿಕ್ಸಿ ಜಾರಲ್ಲಿ ಮಾಡ್ತಾಯಿದ್ದೆ. ಚಿನ್ನಿ ತುಂಬ ಮಾಡಬೇಡ ಮಮ್ಮಿ ಅಂತ ಹೇಳಿದ್ಲು. ಯಾಕಂದರೆ ಅವಳು ಫ್ರೆಂಡ್ ಇದ್ದಿದ್ದರೆ ಸ್ವಲ್ಪ ಜಾಸ್ತಿ ಒಯ್ತೀನಿ ಅಂತ ಹೇಳಿದ್ಲು. ಅವಳು ಇರಲಿಲ್ಲ ಅಂತೆ. ಹಾಗಾಗಿ ಸಣ್ಣ ಕಪ್ಪಲ್ಲಿ 2 ಕಪ್ಪಷ್ಟು ಮಾತ್ರ ಮಾಡಿದೆ. ತುಂಬ ಸಲ ಈ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ಮಾಡ್ತಾಯಿಲ್ಲ. ಹಾಗೆಯೇ ಕಾಯಿನೂ ಕೂಡ ಅದರಲ್ಲೇ ರುಬ್ಬಿದ್ದೆ. ಸ್ವಲ್ಪ ಕಾಯಿ ತುರಿನೂ ಹಾಕಿ ಅದರಲ್ಲಿ ಕೊನೆಗೆ ರುಬ್ಬಿದ್ದೆ. ಅದನ್ನು ಕೂಡ ಕಾಯಿ ಹಾಲನ್ನು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಚಿನ್ನಿಗೆ ಒಯ್ಯೋದಕ್ಕೆ ಅಂತ ಸೌತೆಕಾಯಿ ಕೊಯ್ತಾ ಇದ್ದೀವಿ.
ಇದು ಕೊಯ್ರಿ ಕೊಯ್ರಿ.
ಹ್ಞೂ, ಇಲ್ಲೊಂದು ಬಿಡೈತೆ. ಅದು ಒಳಗಿದೆ, ಅದು ದೊಡ್ಡದು, ಅದೇ ಕೊಯ್ಬೇಕು ಫಸ್ಟ್.
ಅದು ಕೊಯ್ರಿ ಕೊಯ್ರಿ.
ಇಲ್ಲೊಂದು ಐತೆ ಸಣ್ಣ, ಕೊಯ್ಲಾ?
ಹಾಂ.
ಕೈ ಬರಲ್ಲ ಕೈ.
ಕೇಳ್ಕೊಬ್ರಿ ಶಾಸ್ತ್ರ. ನಾಲ್ಕು ಮೂರನೇದಲ್ಲ. ಹ್ಞೂ, ಒಳ್ಳೆ ಎಳೆದು ಒಯ್ತಾಳೆ ಈ ಥರದ್ದು. ಮತ್ತೆಲ್ಲಿದೆ? ನಾನೇ ಹುಡುಕ್ತೀನಿ ಬರ್ರಿ.
ಅಯ್ಯೋ, ಸ್ವಲ್ಪ ಇಲ್ಲ.
ಹಾಂ.
ಇದು.
ಎಳೆಕೈತಾ? ಹಾಂ, ಕೊಯ್ರಿ, ಅವಳಿಗೆ ಕೊಡೋಣ ಎರಡು ಸಣ್ಣವಲ್ಲ. ಹ್ಞೂ, ತಡ್ರಿ.
ಅಲ್ಲಿ ದೊಡ್ಡಕ್ಕಾಗಿರ್ತದೆ.
ತುಂಬ ದೊಡ್ಡಕ್ಕಾಗೈತಾ?
ಎರಡು ಮೂರು.
ನೋಡ್ಬೋದು ಎಷ್ಟೊಂದು ಸೌತೆಕಾಯಿ ಸಿಕ್ಕಿದೆ ಅಂತ. ಬಿರಿಯಾನಿ ಕೂಡ ಆಗಿತ್ತು. ಅವಳು ಬಜ್ಜಿ ಬೇಡ ಅಂತ ಹೇಳಿದ್ಲು, ಹಾಗಾಗಿ ಈರುಳ್ಳಿ ಮಾತ್ರ ಕಟ್ ಮಾಡಿ ಒಂದೆರಡು ಈರುಳ್ಳಿನೂ ಒಯ್ತೀನಿ ಅಂತ ಒಯ್ತಾ ಇದ್ದಾಳೆ. ಅಲ್ಲಿ ನಂದಿನಿ ಅವರ ಮೊಸರು ಕೊಡಿಸಿ ಅಂತ ಹೇಳಿದೆ. ಅದು ಈರುಳ್ಳಿ ಒಂದೊಂದ್ಸಲ ಹೆಚ್ಚು ಹಾಕಿರ್ತಾಳಲ್ಲ, ಆವಾಗ ಒಂಥರ ವಾಸನೆ ಬರುತ್ತೆ ಅಂತ ಹೇಳ್ತಾಳೆ. ಮತ್ತು ಯಾವಾಗಾದರೂ ಒಯ್ತಾಳೆ ಬಜ್ಜಿನೂ. ನಾನೇ ಹೇಳಿದೆ ಅವಳಿಗೆ, ಮೊಸರು ಒಯ್ಯಿ ಚೆನ್ನಾಗಿರುತ್ತೆ, ಮತ್ತು ಮಜ್ಜಿಗೆ ಕೂಡ ಮಾಡ್ಕೊಂಡು ಕುಡಿಬೋದು, ಚೆನ್ನಾಗಾಗುತ್ತೆ ಅಂತ. ಸೌತೆಕಾಯಿ ಇರುತ್ತಲ್ವ, ಅದೆಲ್ಲ ಹಾಕ್ಕೊಂಡು ನಂಚ್ಕೊಂಡು ತಿನ್ನು ಅಂತ ಹೇಳಿದೆ. ನನಗೆ ಏನಾದರೂ ಬೇರೆ ಇನ್ನೊಂದು ತಿಂಡಿ ಏನಾದರೂ ಮಾಡಬೇಕಿತ್ತು ಅನ್ನಿಸ್ತು, ಆದರೆ ನಂಗೆ ಮಾಡೋಕ್ಕೆ ನಿಜ ಹೇಳ್ತೀನಿ ಶಕ್ತಿನೇ ಇರಲಿಲ್ಲ.
ಹೌದಲ್ಲ, ಚಕ್ಲಿ ಮುರಿದೋದ್ರೆ ಮುರ್ಕೊಂಡೆ ತಿನ್ನೋದು.
ಕೆಲಸ ಮಾಡೋಕ್ಕೂ ಬೇಡ ಥರ ಅನ್ನಿಸ್ತಾಯಿತ್ತು. ಅವಳು ಈ ಸಲನೂ ಕರೆದ್ಲು ಬಾ ಅಂತ ಹೇಳಿ, ಯಾಕೋ ಗೊತ್ತಿಲ್ಲ ಈಗ ಒಂದು 3-4 ಸಲದಿಂದ ನಾನು ಹೋಗ್ತಾನೇ ಇಲ್ಲ. ಪ್ರತಿ ಸಲನೂ ಇದೇ ಥರ ಆಗ್ತಾಯಿದೆ. ಹೋದ ಸಲ ನಂಗೆ ಹುಷಾರಿಲ್ದಂಗೆ ಆಗಿತ್ತು, ಈ ಸಲನೂ ಹುಷಾರಿಲ್ದಂಗೆ ಆಯಿತು. ಆಮೇಲೆ ನಮ್ಮನೆಯವ್ರಿಗೂ ಈಗ ಕೆಲಸ ಎಲ್ಲ ಇರುತ್ತಲ್ವ, ಹಾಗಾಗಿ ಅವ್ರು ಸೀದಾ ಊರಿಗೆ ಹೋಗ್ತಾರೆ, ಮತ್ತು ಅವರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಹೋಗೋದಿಲ್ಲ. ಇವತ್ತಂತೂ ಏನು ಅಡುಗೆ ಮಾಡೋದಪ್ಪ, ತಿಂಡಿ ಮಾಡೋದಪ್ಪ ಅಂತ ತಲೆ ಬಿಸಿ ಮಾಡ್ಕೊತಾ ಇದ್ದೆ. ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದ್ಕೊಂಡೆ. ಅನ್ನ ಮಾಡಿದ್ದಿತ್ತಲ್ವ, ಅನ್ನ ನೋಡಿ ಯಾಕೋ ಉಪ್ಪಿಟ್ಟು ಮಾಡೋದು ಬೇಡ ಅನ್ನಿಸ್ತು. ಯಾಕಂದರೆ ನೆನ್ನೆನೂ ಉಪ್ಪಿಟ್ಟು ತಿಂದಿದ್ವಲ್ಲ, ಹಾಗಾಗಿ ಅತ್ಲಾಗೆ ರೊಟ್ಟಿನೇ ಮಾಡೋಣ ಅಂತ ಒಂದು 4 ರೊಟ್ಟಿನ ಮಾಡಿದೆ. ನಮ್ಮನೆಯವರು ಬೇಗ ಕೆಲಸ ಮಾಡಿ ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳಿದ್ರು. ಎಲ್ಲಿಂದ ರೆಸ್ಟ್ ತೊಗೊಳ್ಳೋದು, ಮನೆ ಕೆಲಸ ಎಲ್ಲ ಬಿಟ್ಟು ಹೆಂಗೆ ರೆಸ್ಟ್ ತಗೊಳಕ್ಕಾಗುತ್ತೆ ಅಂದೆ ನಾನು.
ಬಾಯ್.
ಬೆಳಗ್ಗೆ ಎದ್ದವರೇ ರೋಬೋ ಹಾಕಿದ್ರು ಅವರೇನೆ, ನೆಲ ಒರ್ಸೋದು ಬೇಡ ಅಂತೇಳಿ. ನಾನು ಯಾವಾಗಲೂ ಈಗ ಕೆಳಗಡೆ ನಾನೇ ಒರೆಸ್ಕೊತೀನಿ. ಅವ್ರು ಏನಂದರೆ ಹಿಂದ್ಗಡೆ ಬಟ್ಟೆನ ಕ್ಲೀನಾಗಿ ವಾಶ್ ಮಾಡಿ ಹಾಕಿಲ್ಲ. ಹಾಗಾಗಿ ಮನೆ ಬಂದು ನೋಡ್ತೀನಿ, ಇಡೀ ಮನೆ ಒಂಥರ ಬಾರ್ ಬಾರ್ ಥರ ಅಂತ ಅನಿಸಿತ್ತು. ನನಗೆ ಯಾಕೋ ಮನಸ್ಸಿಗೆ ಸಮಾಧಾನನೇ ಅನ್ನಿಸ್ಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಅವರೇ ಬಂದು ರೋಬೋನ ಹಾಕಿದರು. ಹಾಗೆಯೇ ಊರಿಂದ ನುಗ್ಗೆ ಸೊಪ್ಪು ತಂದಿದ್ದೆಲ್ಲ, ತರಕಾರಿ ಎಲ್ಲ ತಂದಿದ್ದೆ, ಎಲ್ಲ ಹಾಗಾಗೆ ಇಟ್ಟು ಹೋಗಿದ್ದೆ. ಹಾಗೆ ಉಪ್ಪಿನ ಜಾಡಿ ಕೂಡ ತೊಳೆದಿಟ್ಟು ಹೋಗಿದ್ದೆ. ನಾನು ಅವಳಿಗೆ ಅದರಲ್ಲೇ ಎರಡು ರೊಟ್ಟಿ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಆದರೆ ರೊಟ್ಟಿ ಅಂತ ಅಂದಾಗ ತಿಂದೆ ಹೋಗಬಾರ್ದು. ಹಾಗಾಗಿ ನಾನು ಅವಳಿಗೇನು ಹೇಳಲಿಲ್ಲ, ಬೇಕಾದರೆ ಇಡ್ಲಿ ತಗೋ ಅಂತ ಹೇಳಿದೆ. ಇದೇನು ಒಂದು 2 ನಿಮಿಷಕ್ಕೆ ಆಗ್ತಿತ್ತು, ಆದರೆ ಇವತ್ತು ನನಗೆ ನಿಜ ಹೇಳ್ತೀನಿ ಮಾಡೋ ಶಕ್ತಿನೇ ಇರಲಿಲ್ಲ. ಉಪ್ಪಿನ ಜಾಡಿ ಕೂಡ ತೊಳೆದಿಟ್ಟು ಹೋಗಿದ್ದೆ, ಅದಕ್ಕೂ ಕೂಡ ಉಪ್ಪೆಲ್ಲ ಹಾಕಿದೆ. ಅನ್ನಕ್ಕೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡೆ. ಈಗ ಅದನ್ನು ಹಿಟ್ಟು ಹಾಕಿ ಉಕ್ಕುರ್ಕೆ ಮಾಡ್ತೀನಿ. ಹಾಗೆಯೇ ಊರಿಂದ ತಂದಿರೋ ಹೀರೆಕಾಯಿ ಇತ್ತಲ್ವ, ಅದರದ್ದೇ ಪಲ್ಯ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆ ಫ್ರೆಶ್ ಆಗಿರೋ ಪಲ್ಯ ತಿನ್ನೋಕ್ಕೆ ಒಂದು ಚೆನ್ನಾಗಿ ಅಂತ ಅನಿಸುತ್ತೆ. ಇದು ಅಮ್ಮ ಒಬ್ರ ಹತ್ರ ಬೀಜ ತರಿಸಿ ಬಳ್ಳಿನ ಅಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ಹಾಕಿದ್ರು. ಒಂದು 3 ರೂಪಾಯೋ 4 ರೂಪಾಯೋ ಅಂತೆ ಒಂದು ಬೀಜ. ನಮ್ಮ ಮನೆಯವ್ರಿಗೆ ಮಳೆಗಾಲ ಶುರುವಾದಾಗಿಂದ ಹೇಳ್ತಾ ಇದ್ದೀನಿ, ನಂಗೆ ಬೀಜ ತಂದುಕೊಡಿ ತಂದುಕೊಡಿ ಅಂತ. ಮಳೆಗಾಲ ಮುಗಿದ್ರೂ ನಂಗೆ ಬೀಜ ಅವ್ರೇನು ತಂದು ಕೊಡೋ ಥರ ಅನ್ನಿಸ್ಲಿಲ್ಲ. ಹಾಗಾಗಿ ಅದೊಂದು ನನ್ನ ಬೆಳೀಲಿಲ್ಲ ಈ ಸಲ. ನಾನು ಬೂದುಗುಂಬಳದ ಬಳ್ಳಿ ಕೂಡ ಇದೆ, ನೋಡೋಣ. ಬೂದುಗುಂಬಳಕಾಯಿ ಬಿಟ್ಟರೂ ಬಿಡಬಹುದು, ಬಿಡದೇನೋ ಇರಬಹುದು, ಏನಾಗುತ್ತೆ ಅಂತ. ಹೀರೆಕಾಯಿ ಮಾತ್ರ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಅದನ್ನು ಯಾರೂ ತಿನ್ನೋದಿಲ್ಲ, ಹಾಗಾಗಿ ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಲಿಲ್ಲ. ನಾನು ಅದು ಮೇಲ್ಗಡೆದು ಮಾತ್ರ ಸ್ವಲ್ಪ ಸ್ವಲ್ಪ ಮಾತ್ರ ತೆಗೆದು ಮಾಡ್ತಾಯಿದ್ದೀನಿ. ತುಂಬ ಎಳೆಯದಿತ್ತು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun.
ಹೀರೆಕಾಯಿ ಹೆಚ್ಕೊಂಡಾದ ನಂತರ ಬರೀ ಒಂದು ಒಗ್ಗರಣೆ ಹಾಕಿದೆ ಅಷ್ಟೇ. ಈರುಳ್ಳಿ, ಕರಿಬೇವು ಹಾಗೆಯೇ ಸಾಸಿವೆ ಹಾಕಿ ಆನಂತರ ನಾನು ಅದಕ್ಕೆ ಒಂದು 2 ಟೊಮೆಟೊ ಕಾಯಿತ್ತು, ಅದನ್ನು ಕೂಡ ಕೊಯ್ಕೊಂಬಂದು ಹಾಕಿದೆ. ಹಾಗೆಯೇ ಚೆರಿ ಟೊಮೆಟೊ ಕೂಡ ಬಿಟ್ಟಿತ್ತು, ನೋಡೋಣ ಅಂತ ಅದಕ್ಕೂ ಕೂಡ ಒಂದು 2-4 ಚೆರಿ ಟೊಮೆಟೊ ಹಾಕಿದ್ದೀನಿ. ಹುಳಿ ಏನಾದರೂ ಕಮ್ಮಿ ಹಾಕ್ಬೋದು ಏನೋ ಅಂತ ಹೇಳಿ. ಹಾಗೆಯೇ ಇದಕ್ಕೆ ನಾನು ಒಂದು ಸ್ವಲ್ಪ ಕಾಯಿನ ರುಬ್ಬಿ ಹಾಕಿದೆ. ಆನಂತರ ಸ್ವಲ್ಪ ಇವತ್ತು ಅರ್ಶಿನದ ಪುಡಿ ಹಾಕಿಲ್ಲ, ಹಾಗೆ ಮಾಡೋಣ ಅಂತೇಳಿ ಸ್ವಲ್ಪ ಏನದು ಸೂಜಿ ಮೆಣಸಿನ ಪುಡಿ ಹಾಕಿದ್ದೀನಿ. ಹಾಗೆಯೇ ಗುರೆಳ್ಳು ಪುಡಿ, ಸಾಂಬಾರು ಪುಡಿ ಅಷ್ಟೇ. ಉಪ್ಪು, ಹುಳಿ, ಬೆಲ್ಲ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ. ಹುರಿಯೋದು ಅದೆಲ್ಲ ಏನೂ ಮಾಡ್ತಾ ಇಲ್ಲ.
ಹಾಗೆಯೇ ಇದಕ್ಕೆ ಕಾಯಿ ತುರಿ ಎಲ್ಲ ಹಾಕಿ ಆಯಿತು. ಗುರೆಳ್ಳು ಪುಡಿ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಗಟ್ಟಿ ಆಗುತ್ತೆ, ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಸರಿಯಾಗುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ರೊಟ್ಟಿ ಉಳ್ಳೆ ಕೂಡ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ನಿಧಾನಕ್ಕೆ ಕುಂಟ್ಕಂತ ಕುಂಟ್ಕಂತ ಕೆಲಸ ಮಾಡೋಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಆಮೇಲೆ ಮೇಲ್ಗಡೆ ರೂಮೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಹಾಗೆಯೇ ಬಟ್ಟೆ ಎಲ್ಲ ಮಡಚಿ ಇಟ್ಟಿದ್ದರು, ಅದನ್ನೆಲ್ಲ ಅದರದ್ರ ಇದಕ್ಕೆ ಹಾಕಿದೆ. ಸುಮಾರು ಕೆಲಸ ಆಯಿತು ಮಧ್ಯ ಮಧ್ಯ, ಏನು ಕುತ್ಕೊಂಡ್ಲಿಲ್ಲ ನಾನು. ಹಾಗೆಯೇ ಈಗ ರೊಟ್ಟಿ ಕೂಡ ಮಾಡ್ತಾ ಇದ್ದೀನಿ. ರೊಟ್ಟಿ
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We want
ಹಾಗೆಯೇ ರೊಟ್ಟಿ ಕೂಡ ಮಾಡಿ ಆಯಿತು. ನಿನ್ನೆಯಿಂದ ವ್ಲಾಗ್ ಶುರು ಮಾಡಿದ್ದೀನಲ್ಲ, ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೇನು ಇಲ್ಲ, ಅನ್ನ ಒಂದು ಮಾಡಿಕೊಂಡ್ರೆ ಮುಗೀತು. ಇನ್ನೆಲ್ಲ ಕೂಡ ಒರ್ಸೆ ಆಗಿತ್ತಲ್ವ, ಹಾಗಾಗಿ ಹಬ್ಬದ ಕೊನೆ ವ್ಲಾಗ್ ಇದು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಳ್ಳಿದು ಅಷ್ಟೇ ಕೊನೆ ವ್ಲಾಗ್ ಇದು. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.